ಹಾಯ್ ಫ್ರೆಂಡ್ಸ್, ದೇಹದ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ತೂಕ ನಿರ್ವಹಣೆ ಕೂಡ ತುಂಬಾ ಮುಖ್ಯವಾಗಿರುತ್ತದೆ. ಹೌದು, ಹೆಚ್ಚು ತೂಕವಿದ್ದರೂ ಕಷ್ಟ, ಕಡಿಮೆ ತೂಕವಿದ್ದರೂ ಕಷ್ಟ. ಹೌದು, ಕೆಲವು ಮಂದಿ ಮಕ್ಕಳು ಎಷ್ಟು ತೆಳ್ಳಗಿರುತ್ತಾರೆ ಅಂದರೆ ಅವರ ಆರೋಗ್ಯ ನಿರ್ವಹಣೆ ತುಂಬಾ ಕಷ್ಟ ಆಗಿರುತ್ತದೆ. ಏನು ತಿಂದರೂ ಕೂಡ ದಪ್ಪ ಆಗದೇ ಇರುವಂತಹ ಮಕ್ಕಳಿಗೆ ಈ ಒಂದು ಆಹಾರವನ್ನು ನೀಡುವುದರಿಂದ ಅವರು ದಪ್ಪ ಆಗುತ್ತಾರೆ. ಹಾಗಾದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಪನ್ನೀರ್. ಪನ್ನೀರ್ನಲ್ಲಿ ಹೆಚ್ಚಿನ ಕ್ಯಾಲರಿಗಳು, ಪ್ರೋಟೀನ್ಗಳು ಮತ್ತು ಕ್ಯಾಲ್ಶಿಯಂ ಇದೆ. ಇದು ಮಕ್ಕಳ ತೂಕವನ್ನು ಹೆಚ್ಚಿಸಲು ಮತ್ತು ಮೂಳೆಗಳನ್ನು ಆರೋಗ್ಯವಾಗಿಡಲು ಪನ್ನೀರ್ ತುಂಬಾ ಸಹಾಯ ಮಾಡುತ್ತದೆ. ಇನ್ನು ಆರೋಗ್ಯಕರ ಎಣ್ಣೆ. ಅಡಿಗೆಗೆ ತುಪ್ಪ, ಬೆಣ್ಣೆ ಅಥವಾ ತೆಂಗಿನ ಎಣ್ಣೆಯಂತಹ ಆರೋಗ್ಯಕರ ಕೊಬ್ಬನ್ನು ಸೇರಿಸಿ. ಇವೆಲ್ಲವೂ ಕ್ಯಾಲೋರಿಯಲ್ಲಿ ಸಮೃದ್ಧವಾಗಿವೆ ಮತ್ತು ಬೆಳೆಯುತ್ತಿರುವ ಮಗುವಿನ ದೇಹದ ಶಕ್ತಿಯನ್ನು ಹೆಚ್ಚಿಸಲು ಕೂಡ ಇದು ತುಂಬಾ ಸಹಾಯ ಮಾಡುತ್ತದೆ. ಇನ್ನು ಹುರಿದ ಅಗಸೆ ಬೀಜ. ಹುರಿದ ಅಗಸೆ ಬೀಜದ ಪುಡಿಯನ್ನು ಬ್ರೆಡ್, ಮೊಸರು, ಮಜ್ಜಿಗೆ ಅಥವಾ ತರಕಾರಿಗಳೊಂದಿಗೆ ಸೇರಿಸಬಹುದು. ಅಗಸೆ ಬೀಜಗಳು ಒಮೆಗಾ ತ್ರೀ ಮತ್ತು ಕೊಬ್ಬಿನ ಆಮ್ಲಗಳು, ಫೈಬರ್ ಮತ್ತು ಪ್ರೋಟೀನ್ ಅಂಶಗಳಲ್ಲಿ ಸಮೃದ್ಧವಾಗಿದೆ. ಇದು ಮಕ್ಕಳನ್ನು ಆರೋಗ್ಯವಾಗಿಡಲು ಮತ್ತು ತೂಕವನ್ನು ಹೆಚ್ಚಿಸಲು ತುಂಬಾ ಸಹಾಯ ಮಾಡುತ್ತದೆ. ಇನ್ನು ಡ್ರೈ ಫ್ರೂಟ್ಸ್. ಮಕ್ಕಳಿಗೆ ಮೊಸರು, ಹಾಲು ಮುಂತಾದ ಆರೋ ಆಹಾರಗಳನ್ನು ನೀಡುವಾಗ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸಬಹುದು. ಮಕ್ಕಳು ಡ್ರೈ ಫ್ರೂಟ್ಸ್ಗಳನ್ನು ತಿನ್ನುವುದನ್ನು ತಪ್ಪಿಸಿದರೆ ನೀವು ಅವುಗಳನ್ನು ಪುಡಿ ಮಾಡಿ ಮತ್ತು ಪಾನೀಯಗಳಲ್ಲಿ ಮಿಶ್ರಣ ಮಾಡಿ ಕೂಡ ಕೊಡಬಹುದು. ಇನ್ನು ತೆಂಗಿನಕಾಯಿ. ಪಲಾವ್, ಪೋಹ ಅಥವಾ ಕರಿ ಮುಂತಾದ ಭಕ್ಷ್ಯಗಳಿಗೆ ತುರಿದ ತೆಂಗಿನಕಾಯಿಯನ್ನು ಸೇರಿಸಿ. ತೆಂಗಿನಕಾಯಿಗಳಲ್ಲಿ ಆರೋಗ್ಯಕರವಾದ ಕೊಬ್ಬಿನಾಂಶವಿದೆ. ಇದು ಕೂಡ ಮಕ್ಕಳ ತೂಕವನ್ನು ಹೆಚ್ಚಿಗೆ ಮಾಡಲು ಸಹಾಯ ಮಾಡುತ್ತದೆ. ಇನ್ನು ಪೋಷಕಾಂಶಗಳ ಪುಡಿ. ಮಕ್ಕಳ ಆಹಾರದಲ್ಲಿ ಹುರಿದ ಉದ್ದಿನ ಬೇಳೆಯಿಂದ ತಯಾರಿಸಿದ ಪೌಷ್ಟಿಕಾಂಶದ ಪುಡಿಗಳನ್ನು ಸೇರಿಸಿ ಅವುಗಳನ್ನು ಗೋಧಿ ಹಿಟ್ಟಿನೊಂದಿಗೆ ಬೆರೆಸಿ ಮಕ್ಕಳಿಗೆ ಕೊಡಬಹುದು. ಇನ್ನು ಪೌಷ್ಟಿಕ ಆಹಾರಗಳು. ಗಂಜಿ ಅಥವಾ ಕಿಚಡಿ ಅಥವಾ ಮೊಳಕೆ ಒಡೆದ ಧಾನ್ಯಗಳಂತಹ ಹೆಚ್ಚಿನ ಕ್ಯಾಲರಿಗಳನ್ನು ಹೊಂದಿರುವಂತಹ ಮಕ್ಕಳ ಊಟಕ್ಕೆ ಪೌಷ್ಟಿಕಾಂಶ ದಟ್ಟವಾದ ಆಹಾರವನ್ನು ಸೇರಿಸಿ. ಮೊಳಕೆ ಒಡೆದ ಆಹಾರ ಜೀವಸತ್ವಗಳು ಹೆಚ್ಚಿನದಾಗಿ ಇರುತ್ತವೆ. ಹಾಗಾಗಿ ಮೊಳಕೆ ಒಡೆದ ಕಾಳುಗಳನ್ನು ಸಹ ಮಕ್ಕಳಿಗೆ ಕೊಡುವುದರಿಂದ ಮಕ್ಕಳ ತೂಕ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.